Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಒಂದು ವಾರ ಹುಬ್ಳಿ ಟ್ರಿಪ್ ಆಯಿತು. ಜಸ್ಟ್ ಇವತ್ತೇ ಬೆಳಿಗ್ಗೆ ಬಂದೆ Bengloreಗೆ. ನಿನ್ನೆ VRL ಬಸ್ಸಲ್ಲಿ. ಎಲ್ಲರೂ ಕೇಳ್ತಾಯಿದ್ರಿ ಕಾರಲ್ಲಿ ಬಂದ ಅಂತ. ಇಲ್ಲ, ನಾನು ಆಲ್ರೆಡಿ ನೈಟೇ ಬಸ್ಸಲ್ಲಿ ಬಂದೆ. ಮತ್ತು ಬಂದ ತಕ್ಷಣ ಕಾರಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮ್ಮ ಅಕ್ಕನ ಮಗಂದು ಹಾಸ್ಟೆಲು ಇಲ್ಲಿ ನಮ್ಮ Benglore ಹತ್ರನೇ ಆಗಿದೆ, ಕುಣಿಗಲ್ ಡಿಸ್ಟಿಕ್ಕು, ತುಮಕೂರು ತಾಲೂಕು, ಒಳಗೆರೆಪುರ ಅಂತ. ಮೊರಾರ್ಜಿಯ ಒಂದು 6th. ಈಗ ಆಲ್ರೆಡಿ ಒಂದು 15ರಿಂದ 20 ದಿನ ಆಯಿತು ನಮ್ಮ ಮಾಮ ಬಂದು ಸೇರಿಸ್ಬಿಟ್ಟು ಹೋದರು. ನಾನು ಡೈಲಿ ಬ್ಲಾಗ್ಸಲ್ಲಿ ಒಂದು ಸತಿ ಹೇಳಿದ್ದೆ ಅನಿಸುತ್ತೆ, ಯಾರೆಲ್ಲ ನೋಡಿಲ್ಲ ನೋಡಿ ಚೆಕ್ ಮಾಡಿ. ಈಗ ಅವ್ನು ಮೀಟ್ ಆಗೋಣ ಅಂತ ಹೋಗ್ತಾ ಇದ್ದೀವಿ. ಅಕ್ಕ ಊರಿಂದ ಉಂಡಿ ಕರ್ಜಿಕಾಯಿ ಎಲ್ಲ ಕೊಟ್ಟಿದ್ದರು. ಹಾಗೆ ಸ್ವಲ್ಪ ಒಂದು ದಿನ ಆಯಿತು ನೋಡಿಕೊಂಡು ಬಂದಿಲ್ಲ, ಹಾಸ್ಟೆಲ್ ಹೇಗಿದೆ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ದಿಶುಗೆ ಬೇರೆ ಯಾಕೋ ತುಂಬ ಸೈಲೆಂಟ್ ಆಗಿದ್ದಾನೆ, ಸ್ವಲ್ಪ ಮೈ ಬಿಸಿ ಇದೆ, ಸೊ ಹಾಗೆ ಮಲಗಿಬಿಟ್ಟಿದ್ದಾನೆ. ಹಾಗೇನೆ ಕರ್ಕೊಂಬಂದ್ವಿ. Bengloreಇಂದ ಕರೆಕ್ಟಾಗಿ 100 ಕಿಲೋಮೀಟ್ರ್ ಇದೆ ನಮ್ಮ ಮನೆಯಿಂದ ಈ ಹಾಸ್ಟೆಲು. ಕಾರಲ್ಲೇ ಬಂದ್ವಿ, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಅಣ್ಣ, ನಾನು ಮತ್ತು ಮಕ್ಕಳು ಎಲ್ಲರೂ ಸೇರಿ ಬಂದ್ವಿ. ಈಗ ಹಾಸ್ಟೆಲ್ ಹತ್ರನೇ ಇದ್ದೀವಿ, ಎದುರುಗಡೆ. ಹೊರಗಡೆಯಿಂದ ಗೇಟ್ ಹಾಕಿದ್ದಾರೆ. ಒಬ್ಬರು ಇದ್ದರು, ಕೇಳಿದರು ಯಾರು ಏನು ಅಂತ. ಹೇಳಿದೆ ನಮ್ಮ ಅಕ್ಕನ ಮಗನ ಮೀಟ್ ಆಗಕ್ಕೆ ಬಂದಿದ್ದೀವಿ ಅಂತ. ಸೊ ಡೋರ್ ತೆಗಿತೀನಿ ಅಂತ ಹೊರಗಡೆ ಹೋದರು. ಇದು ಒಳಗೆರೆಪುರ ಊರು ಬಿಟ್ಟು ಒಂದು 2 ಕಿಲೋಮೀಟ್ರ್ ಇದೆ ಕಾಲೋನಿ ಅಂತ. ಅಲ್ಪಸಂಖ್ಯಾತರ ಹಾಸ್ಟೆಲ್ ಇದು. ಈಗ ಗೇಟ್ ತೆಗೆದ್ರು ಒಳಗಡೆ ಬಂದ್ವಿ. ಆಲ್ರೆಡಿ 2 ಫ್ಲೋರ್ ಕನ್ಸ್ಟ್ರಕ್ಷನ್ ಆಗಿದೆ, ಮೇಲೆ ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಧೂಳು ಧೂಳಿದೆ, ಕ್ಲೀನಾಗಿಲ್ಲ. ಬಟ್ ಹಾಸ್ಟೆಲ್ ಚೆನ್ನಾಗಿದೆ, ಊಟ ಎಲ್ಲ ಚೆನ್ನಾಗಿದೆ ಅಂತ ಎಲ್ಲ ವಿಚಾರಿಸಿದ್ವಿ. ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ನಮ್ಮ ಹಸ್ಬೆಂಡ್ ಪರಿಚಯ ಇರೋರೆ, ಯಾಕಂದರೆ ಅವ್ರ ತಾಯಿ ಊರಿದು, ಅಂದರೆ ಅವ್ರು ಹುಟ್ಟಿ ಬೆಳೆದ ಊರಿದು. ಇಲ್ಲಿರೋ ವಾಚ್ಮೆನ್ನು, ಅಡುಗೆಯವರು ಎಲ್ಲರೂ ನಂಗೆ ಗೊತ್ತು ಅಂದರು. ಸೊ ಫಸ್ಟ್ ಟೈಮ್ ಬಂದಿದ್ದು, ನಾವು ಗೊತ್ತಿರಲಿಲ್ಲ, ಫೋನಲ್ಲಿ ನೋಡಿದ್ವಿ ಅಷ್ಟೇ.
ಇವತ್ತು
ಎಲ್ಲರನ್ನೂ ಮಾತಾಡಿಸಿದ್ವಿ. ನಮ್ಮ ನವೀನನ್ ಕರೆಯೋಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ.
ಇಲ್ಲಿ ಇಲ್ಲಿ ಬಂದ ಬಿಡಿ ಇವನೇ ಅಕ್ಕ, ಇವನೇ ರೀ.
ನಮ್ಮನ್ನೆಲ್ಲ ಒಳಗೆ ಬಿಡಲ್ವಂತೆ, ಮಕ್ಕಳನ್ನ ಕರೀತಾರಂತೆ, ಯಾರು ಏನು ಅಂತ ಹೇಳಿದ್ರೆ.
ಹಾ, ಹಾಯ್ ನಾವು ಇಲ್ಲಿದೊಲ್ಲಿ ತಲೆಗಾಗೈತಿ ಪಾಪ.
ಹೆಂಗ ತೆಳ್ಳಗಾಗ್ಬಿಟ್ಟ ನೋಡಿ ಇಲ್ಲಿ ಬಂದ. ಊಟ ಕೊಡಂಗಿಲ್ಲ ಕರೆಕ್ಟ್.
ಮಾಮ ಐತ್ ನೋಡು.
ಊಟ ಕರೆಕ್ಟ್ ಕೊಡ್ತಾರಲ್ಲ.
ಮುದ್ದೆ ಊಟ ಮಾಡ್ಬೇಕು.
ಊಟ ಮಾಡಿ ಕರೆಕ್ಟ್.
ಎಲ್ಲದಾರ ನೋಡಿ, ಇವ್ರು ಆಂಟಿ ಪರಿಚಯ ಇದಾರ
ತೆಳ್ಳಗಾಗ್ಬಿಟ್ಟು ನೋಡು.
ಅನು, ಅವ್ರ ಆಂಟಿ ಪರಿಚಯ ಇದಾರ ನೋಡಂಬಲ್ಲಿ.
ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಮಾತಾಡಿದ್ವಿ. ನಮ್ಮ ನವೀನ ಬಂದ ತಕ್ಷಣ ಎಲ್ಲ ಮಕ್ಕಳು ಬಂದಿದ್ದು, ನನ್ನ ಫ್ರೆಂಡ್ಸು, ಅಕ್ಕಪಕ್ಕ ರೂಮವರು. ಇವತ್ತು ಸಂಡೇ ಬೇರೆ ಆಗಿತ್ತು, ಸ್ಕೂಲು ಇರಲಿಲ್ಲ ಅಂತೆ. ಆಲ್ಮೋಸ್ಟ್ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ 2-3 ಡೇಸ್ ಹಾಲಿಡೇ ಇರೋದ್ರಿಂದ ಹತ್ತಿರ ಇರೋರೆಲ್ಲ ಊರಿಗೆ ಹೋಗ್ಬಿಟ್ಟಿದ್ರಂತೆ. ಸೊ ಕ್ಲಾಸಲ್ಲೂ ಏನು ಹೇಳ್ತಾ ಇಲ್ಲ ಅಕ್ಕ ನಿನ್ನೆಯಿಂದ ಅಂತ ಹೇಳಿದ್ರು ಎಲ್ಲ ಮಕ್ಕಳು. ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಮಕ್ಕಳೇ ಉಳ್ಕೊಂಡಿದ್ದಾರೆ. ಒಂದು 15ರಿಂದ 20 ಜನ ಇದ್ದಾರಂತೆ ಉತ್ತರ ಕರ್ನಾಟಕ ಮಕ್ಕಳು. ಆ ಊರಿಗೆಲ್ಲ ಹೋಗಲ್ಲ, ಹಬ್ಬಕ್ಕೆಲ್ಲ, ಸಣ್ಣ ಪುಟ್ಟ ಹಬ್ಬಕ್ಕೆಲ್ಲ ಹೋಗಲ್ಲ ಅಂತ ಹೇಳ್ತಾಯಿದ್ರು ವಾಚ್ಮನ್ನು.
ಆ ಮಗನಿಗೆ ಏನೇನು ತಂದಿದ್ದೆ ಎಲ್ಲ ಬ್ಯಾಗಲ್ಲಿ, ವೀಲರ್ ಬ್ಯಾಗ್ ತಂದಿರಲಿಲ್ಲ, ಟ್ರಂಕ್ ಕೊಡ್ತಾರೆ ಅಂತ ಅಂದ್ಕೊಂಡು ಹಂಗೆ ಬಂದಿದ್ದರು. ನಮ್ಮ ಮಾಮ ಕೊಟ್ಟಿರಲಿಲ್ಲ. ಸೊ ನನ್ನ ಹತ್ರ ಇರೋ ಬ್ಯಾಗ್ ತಂದೆ. ಹಾಗೆ ಅವ್ನಿಗೆ ಸ್ವಲ್ಪ ಏನೇನು ಐಟಮ್ ಹೇಳಿದರು ಅಕ್ಕ, ಮಿಸ್ ಆಗಿರೋದು ತಂದೆ. ಸ್ವಲ್ಪ ತಿಂಡಿ, ಹಣ್ಣು, ಫ್ರೂಟ್ಸು ಎಲ್ಲ ತಂದಿದ್ದೆ. ಬ್ಯಾಗಲ್ಲಿ ಹಾಕ್ಕೊಂಡು ನಾನೇ ಕೊಟ್ಟು ಬರ್ತೀನಿ ಅಂತ ಒಳಗಡೆ ಬಂದೆ. ಬಿಡಲ್ಲ ಅಂತ ಹೇಳಿದರು. ಜಸ್ಟ್ ಒಳಗಡೆ ನೋಡಿ ಬರ್ತೀನಿ, ನಾನು ಒಬ್ಬಳೇ ಹೋಗ್ತೀನಿ ಅಂತ ಬಂದೆ. ನನ್ನ ಮಕ್ಕಳನ್ನಲ್ಲೇ ಬಿಟ್ಟು ಬಂದಿದ್ದೆ. ಇವರು ಅಳ್ತಾಯಿದ್ರು, ಮತ್ತು ಮಕ್ಕಳು ಕರ್ಕೊಂಬಂದರು. ನಮ್ಮ ಮಾಮ ಮತ್ತು ಹಸ್ಬೆಂಡ್ ಹೊರಗಡೆನೇ ಕೂತಿದ್ದಾರೆ. ನಮ್ದು ಇಶು ಕಾರಲ್ಲಿ ಮಲಗಿದ್ದ, ತಿಂಡಿ ಎಲ್ಲ ನೋಡಿರಲಿಲ್ಲ. ಇವಾಗ ಕೊಡ್ತಾ ಇರೋದು ನೋಡಿ, ನನಗೂ ಬೇಕು ಅಂತ, ಬ್ಯಾಗಲ್ಲಿರೋದು ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ. ಹಾಗೆ ದಾರಿಯಲ್ಲಿ ಹೋಗೋಕೆ ಕೊಡಿಸ್ತೀವಿ. ಇವನಂತೂ ಕುತ್ಕೊಂಡ್ಬಿಟ್ಟಿದ್ದಾನೆ ಬ್ಯಾಗ್ ಮೇಲೆ, ಬಾ ಅಂದರೆ ಬರಲ್ಲ, ಇಲ್ಲೇ ಕುತ್ಕೋತೀನಿ ನನ್ನ ಜೊತೆ ಅಂತ. ಮಕ್ಕಳಿಗೇನೋ ಒಂಥರ ಖುಷಿ, ಬಟ್ ಹಾಸ್ಟೆಲಲ್ಲಿರೋ ಮಕ್ಕಳಿಗೆ ಗೊತ್ತು ಏನು ನೋವು ಅಂತ.
ಹೋಗೋಣ ನಡಿ. ಬ್ಯಾಗ್ ಇಟ್ಬಿಡಪ್ಪ, ಹೋಗುಂಬ ನಾವು ಇಟ್ಟು ಬಂದ್ಬಿಡು. ಇರೇ. ಏನು ವಾರ್ಡ್ ನಂಬರ್ ಏನೂ ಹಾಕಿಲ್ಲ. ಹಾಂ ಹಾಂ ಹ್ಞೂ, ಇದೆ ಅನ್ನ ನಾವು ಒಂದೊಂದು ರೂಮು. ಐದನ ಇದು ನಾವು ದಿಶು ಎಲ್ಲ ಇನ್ನ ಕಟ್ಟಾಕತ್ತಾರ ಇಲ್ಲೆಲ್ಲ. ಮೇಲೆ ಹೋಗಲ್ಲನಪ್ಪಿ ನೀವು, ಮನೆಗೆ ಹೋಗ್ಬಾ.
ನಮ್ಮ ನವೀನ ಇರೋದು ಸೆಕೆಂಡ್ ಫ್ಲೋರು. ರೂಮೆಲ್ಲ ಚೆನ್ನಾಗಿದೆ, ನೋಡ್ಕೊಂಬಂದೆ. ಅಂದರೆ ಕನ್ಸ್ಟ್ರಕ್ಷನ್ ಆಗೋದ್ರಿಂದ ಸ್ವಲ್ಪ ಧೂಳು ಧೂಳಾಗಿದೆ ಅಷ್ಟೇ. ತುಂಬ ಚೆನ್ನಾಗಿ ಜಾಗ ಅಂತೂ ತುಂಬ ಚೆನ್ನಾಗಿದೆ. ಒಂದೊಂದು ಮಕ್ಕಳಿಗೆ ಒಂದು ರೂಮಲ್ಲಿ 6 ಜನ ಅಂತೆ, 3 ಕಾಟ್ ಹಾಕಿದ್ರೆ ಮೇಲೆ ಕೆಳಗೆ. ಇನ್ನೂ ಬೆಡ್ಡೆಲ್ಲ ಕೊಟ್ಟಿಲ್ಲ, ಬಂದಿದೆ ಅಂತೆ ಹೊಸದೆಲ್ಲ. ಆಗಸ್ಟ್ 15ಗೆಲ್ಲ ಇಶ್ಯೂ ಮಾಡ್ತಾರೆ ಅಂತ ಹೇಳಿದರು ವಾಚ್ಮ್ಯಾನು. ಚೆನ್ನಾಗಿದೆ ಹಾಸ್ಟೆಲು, ಓದ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ವೆದರು. ಗೇಟಿಂದ ಇವ್ರನ್ನ ಮಕ್ಕಳನ್ನ ಆಚೆ ಬಿಡೋದೇ ಇಲ್ಲ. ಯಾರು ಪೇರೆಂಟ್ಸ್ ಬಂದು ಕರ್ಕೊಂಡೋದ್ರೆ ಮಾತ್ರ ಆಚೆ ಬಿಡೋದು. ಇಲ್ಲ ಈ ಥರ ನೋಡೋಕೆ ಬಂದರೆ ಇಲ್ಲೇ ಮಾತಾಡ್ಸೋಕೆ ಬಿಡ್ತಾರೆ. ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಒಳಗಡೆ ಹೋದೆ, ಒಳಗಡೆನೂ ಬಿಡಲ್ಲ ಯಾರನ್ನೂ. ಇಲ್ಲೇ ಗ್ರೌಂಡಲ್ಲೇ ಮಾತಾಡಿಸಿ ಏನು ಬೇಕೋ ಕೊಟ್ಬಿಟ್ಟು ಹೋಗಬೇಕು. ಜಾಗ ಅಂತೂ ತುಂಬ ಚೆನ್ನಾಗಿದೆ ಆಟ ಆಡೋಕ್ಕೆ. ಫುಲ್ ಗ್ರೌಂಡ್ ಇದೆ, ಜಿಮ್ ಮಾಡೋಕ್ಕೆಲ್ಲ ಇದೆ. ಆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಬಿಡ್ತಾರಂತೆ. ಇಲ್ಲಿ ಲೇಡೀಸು ಮತ್ತು ಬಾಯ್ಸು ಇಬ್ಬರದು ಇದೆ. ಪಕ್ಕದ ಬಿಲ್ಡಿಂಗೇ ಲೇಡೀಸ್ ಹಾಸ್ಟೆಲು. ಹಾಗೆ ಸ್ಕೂಲಲ್ಲಿ ಇನ್ನೊಂದು ಸ್ವಲ್ಪ ದೂರದಲ್ಲಿ ಇದೇ ಜಾಗದಲ್ಲೇ ಸ್ಕೂಲೂ ಇದೆ. 10ರಿಂದ 5 ಅಂತೆ ಸ್ಕೂಲು. ಮಿಕ್ಕಿ ಟೈಮಲ್ಲೆಲ್ಲ ಹಾಸ್ಟೆಲಲ್ಲಿ ಇರ್ತಾರೆ, ಊಟ ಗೀಟ ಮಾಡಿ ಆಟ ಆಡ್ತಾ ಇರ್ತಾರೆ. ಇದು ಎಂಟ್ರೆನ್ಸ್ ಗೇಟು. ಇಲ್ಲಿಗೆ ಯಾರನ್ನೂ ಬಿಡಲ್ವಂತೆ ಮಕ್ಕಳನ್ನ, ಯಾರಾದ್ರು ಪೇರೆಂಟ್ಸ್ ಬಂದರೆ ಮಾತ್ರ ಬಿಡ್ತಾರೆ. ನಾವು ಇವರೆಲ್ಲ ನಮ್ಮ ನವೀನನ ಫ್ರೆಂಡು ಎಲ್ಲರೂ ಬಂದರು. ನಂದೆರಡು ಫೋನು, ನಮ್ಮ ಹಸ್ಬೆಂಡ್ ಫೋನು ಮತ್ತು ನಮ್ಮ ಅಣ್ಣನ ಫೋನು ಎಲ್ಲನೂ ಕೊಟ್ವಿ, ಮಾತಾಡಿ ನಿಮ್ಮ ಪೇರೆಂಟ್ಸ್ ಜೊತೆ ಅಂತ. ಎಷ್ಟೋ ತನಕ ಮಾತಾಡ್ತಾಯಿದ್ರು. ಹಾಗೆ ತಿಂಡಿ ಮತ್ತು ಉಂಡಿ ಚೂಡ ಎಲ್ಲನೂ ಕೊಡು ಅಂತ ಹೇಳ್ದೆ. ನವೀನಂಗೆ ಕೊಡ್ತೀನಿ ಅಂತ ಹೇಳ್ದ. ಪಾಪ ಎಲ್ಲ ಉತ್ತರ ಕರ್ನಾಟಕದವರು ದೂರದಿಂದ ಬಂದಿರ್ತಾರೆ, ಅವ್ರಿಗೂ ಆಸೆ ಇರುತ್ತೆ ಪಾಪ.
ನೆಕ್ಸ್ಟ್ ಟೈಮ್ ಬಂದರೆ ಮಕ್ಕಳಿಗೆ ಏನಾದ್ರು ತಿಂಡಿ ಮಾಡ್ಕೊಂಬರ್ತೀನಿ, ಕೊಡ್ತೀನಿ, ತಿನ್ನಲಿ ಹೊಟ್ಟೆ ತುಂಬ. ನಾನು ಅರ್ಜೆಂಟಲ್ಲಿ ಬಂದಿದ್ದೆ. ಮಾರ್ನಿಂಗು 6:30ಗೆ ಬಂದೆ Benglore ಹುಬ್ಳಿಯಿಂದ. ಸೊ ಹಾಗೆ ಬಂದ ತಕ್ಷಣ ಅಕ್ಕನ ಮಗ ನೋಡೋಣ ಅಂತ ಬಂದೆ. ನಮ್ಮ ನವೀನ್ ಅಂತೂ ಹುಷಾರಾಗಿದ್ದಾನೆ, ಆರಾಮಾಗಿದ್ದ. ಸೊ ಬಿಟ್ಬಿಟ್ಟು ಬಂದ್ವಿ. ನೆಕ್ಸ್ಟ್ ಮತ್ತೆ ಬರ್ತೀನಿ ನಾನೇ. ಇದು ನಮ್ಮ ಹಸ್ಬೆಂಡ್ ಅಕ್ಕನ ಮನೆ, ಇದೇ ಊರು. ಹಾಸ್ಟೆಲಿಂದ ಒಂದು 2 ಕಿಲೋಮೀಟರ್ ಅಷ್ಟೇ ಇದೆ. ಬಾಬಾ ಅಂತ ಫೋನ್ ಮಾಡ್ತಾಯಿದ್ರು, ಅಲ್ಲಿಗೂ ಬಂದ್ವಿ. ಆಟ ಆಡ್ತಾ ಇದ್ದಾನೆ. ನಮ್ಮ ದಿಶುಗಂತೂ ತುಂಬ ಸುಸ್ತಾಗಿದೆ, ಮಲಗಿಬಿಟ್ಟಿದ್ದಾನೆ. ಅವ್ರು ಬೇಡ ಬೇಡ ಅಂದರು, ಅಡುಗೆ ಮಾಡಿದರು, ಮುದ್ದೆ ಸಾರು ಊಟ ಮಾಡು ಅಂದರು. ಊಟ ಏನು ಬೇಡ, ಆಚೆ ಕಡೆ ಮಾಡ್ಕೋತೀವಿ ಅಂತ ಅಂದ್ವಿ. ಬೇಡ ಅಂದರೂ ಬಿಡಲಿಲ್ಲ. ಮತ್ತು ಬಜ್ಜಿ ಬೋಂಡ ಎಲ್ಲ ಮಾಡ್ತಾಯಿದ್ದಾರೆ. ಮಕ್ಕಳು ಸ್ವಲ್ಪ ಹೊತ್ತು ಒಳಗಡೆ ಆಡಿದರು, ಆಮೇಲೆ ಈ ಕಡೆ ಬಂದರು. ಮೇಕೆ ಮರಿ ಇದು ಹೊರಗಡೆ ಒಂದು 4-5 ಇದ್ದು ಚಿಕ್ಕ ಚಿಕ್ಕವು, ಅದ್ರ ಜೊತೆ ಆಟ ಆಡ್ತಾಯಿದ್ದಾರೆ. ಸ್ವಲ್ಪ ಬಜ್ಜಿ ಬೋಂಡ ತಿಂದು ಕಾಫಿ ಕುಡಿದು ಹೋಗಬೇಕು. ಹಾಗೆ ಬೇಡ ಅಂದರೂ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಹಳ್ಳಿಯವರೇ ಹಂಗೆ ತುಂಬ ಹಚ್ಕೋತಾರೆ. ನಮ್ಮ ಯಜಮಾನ್ರು ಬಂದೇ ಇರಲಿಲ್ವಂತೆ ಇಲ್ಲಿಗೆ, ಇವತ್ತೇ ಬಂದಿರೋದು ನವೀನಂಗೋಸ್ಕರ.
ಹ್ಞೂ, ಏ ಎತ್ಕೊಂಡು ಹೋಗ್ಬಿಡಿ, ಅತ್ತೆಗೆ ತೋರಿಸ್ಬನ್ನಿ. ಇಲ್ಲ ದಿಶಿ, ಇಲ್ಲಿ ತಂಬ. ಏ ತಗೊಂಡಾಗನಾ?
ಅಲ್ಲಿ ಸ್ವಲ್ಪ ಹೊತ್ತು ಸ್ನ್ಯಾಕ್ಸ್ ತಿಂದ್ಬಿಟ್ಟು ಬಂದ್ವಿ. ಊಟ ಅಂತೂ ಮಾಡಲಿಲ್ಲ, ಮನೇಲೇ ಮಾಡೋಗಿದ್ವಿ. ಹೊರಟಾಗಲೇ 11 ಗಂಟೆ. ಸೊ ಇಲ್ಲಿ ಅಂದಿವೆ, ಎಲ್ಲರೂ ಊಟ ಮಾಡೋಣ ಅಂದ್ಕೊಂಡಿದ್ದೀವಿ. ಇದು ದಾರಿಲಿ ಬರುತ್ತೆ marnahalli dam. ನಮ್ಮ ಹಸ್ಬೆಂಡ್ ಊರಿಂದ ಒಂದು ಹಾಗೆ ಡ್ಯಾಮ್ ನೋಡ್ಕೊಂಡು ಹೋಗೋಣ ಅಂತ ಸ್ವಲ್ಪ ನಿಲ್ಲಿಸ್ತೀವಿ. ದಿಶುಗೂ ಸ್ವಲ್ಪ ಫ್ರೆಶ್ ಅಪ್ ಆಗುತ್ತೆ, ಹುಷಾರಿಲ್ಲ, ಒಂಚೂರು ನೋಡೋಣ ಅಂತ. ನೀರಂತೂ ಚೆನ್ನಾಗಿ ಬಂದಿದೆ, ಮಳೆ ಆಗಿದೆ ಅಲ್ವಾ, ಫುಲ್ ಗ್ರೀನರಿ. ಆಲ್ಮೋಸ್ಟ್ ನಮ್ಮ ಯಜಮಾನ್ರು ಊರಿಗೆ ಬಂದರೆ ಡ್ಯಾಮ್ ಹತ್ರ ನಿಂತ್ಕೊಂಡು ನೋಡಿ ಫೋಟೋಸ್ ಎಲ್ಲ ತಗೊಂಡೇ ಹೋಗ್ತೀವಿ. ಒಂಥರ ವೆದರ್ ಚೆನ್ನಾಗಿರುತ್ತೆ.
ಇದೆಲ್ಲ ನೋಡೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ಆಲ್ಮೋಸ್ಟ್ 5:30 ಆಗಿದೆ. ಮನೆಗೆ ಹೋಗೋತ್ತಿಗೆ 8-9 ಆಗ್ಬೋದು. ಟ್ರಾಫಿಕ್ ಬೇರೆ, ವೀಕೆಂಡು ಎಲ್ಲ ತುಂಬ ಜನ ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬ ವೀಕೆಂಡು ಅಂತ ಹೋಗಿರ್ತಾರೆ. ಹೋಗುವಾಗ ತುಂಬ ಜಾಮ್ ಆಗುತ್ತೆ ಅನಿಸುತ್ತೆ. ಸೊ ಹಾಗಾಗಿ ನಾವು ಮಾಗಡಿ ರೋಡಿಂದ ಹೋಗ್ತಾ ಇದ್ದೀವಿ, ನೆಲಮಂಗ ರೋಡಿಂದ ಹೋಗ್ತಾ ಇಲ್ಲ. ಮನೆಗೆ ಹೋಗ್ತಾ ಅಂದಿವಿ ಚಿಕನ್ ತೊಗೊಂಡು ಮನೇಲೇ ಮಾಡಿ ಊಟ ಮಾಡಿ ಮಲ್ಕೋತೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.